ಬರ್ಲಿ ಬರ್ರಿ, ಶೆಡ್ಡಿಗೆ ಹೋಗೋಣ ಬರ್ರಿ, ಪಾರ್ಟಿ ಮಾಡೋಣ.
ಇಂತೂ ಝಳಕಂತ್ರ ಆಯ್ತು ಯಾರ್ದೋ ಮನ್ಯಾಗ. ಇವತ್ತು ಯಾವಾರ? ಇವತ್ತು ಮಂಗಳಾರ. ಇವತ್ತು ಯಾರ ಮನಿ ಅಂದ್ರ ಬಾಗೇವಾಡಿ ಅವ್ರ ಮನಿ.
ನಾವೊಂದ್ ಸರ್ಕಾರದವ್ರಿಗೆ ನಾವೇ ಸಿಗ್ಬೇಕಾ? ನಾಡ್ನ್ಯಾಗ ಬಿಟ್ಟು ಕಾಡ್ನ್ಯಾಗ ಕಳ್ಸ್ಯಾರ ಆಧಾರ್ ಕಾರ್ಡ್ ಮಾಡತ್ ಹೇಳಿ.
ಜುಮ್ಮಲಕಡ ಜುಮ್ಮಾಲೆ, ಜುಮ್ಮಲಕಡ ಜುಮ್ಮಾಲೆ, ಜುಮ್ಮಲಕಡ ಜುಮ್ಮಾಲೆ, ಜುಮ್.
ಹಿಂಗ್ಯಾಕ್ ಕುಣಿತಾನಿವ ಮಂಗ್ಯಾನ್ ಗಪ್ಲೆ? ಯಪ್ಪೋ, ಇನ್ನ ಇಬ್ರು ಮಂದಿ ಬಂದ್ರಪ್ಪ.
ನಾ ಏನೋ ಮಾಡಿಲ್ರಿ.
ನಿಂದ್ರಪ್ಪ ನಿಂದ್ರಿ. ನಿಮಗ ಸರ್ಕಾರದವರು ನಮಗ ನಿಮ್ಮ ಆಧಾರ್ ಕಾರ್ಡ್ ಮಾಡಿಸೋ ಸಲುವಾಗಿ ನಮಗ್ ಕಳ್ಸಿದಾರ. ನೀವು ಈ ತರ ವರ್ತನೆ ಮಾಡಿದ್ರೆ ನಿಮ್ಗೆ ಆಧಾರ್ ಕಾರ್ಡ್ ತೆಗಿಯಕ್ ಆಗಂಗಿಲ್ಲ. ನಿಮ್ಮ ಆಧಾರ್ ಕಾರ್ಡ್ ಸಂಬಂಧ ನಾವು ಬಂದಿದ್ದೇವೆ. ನಿಮ್ ಫೋಟೋ ತೆಗೆದು ನಿಮ್ಗೆ ಗುರುತಿನ ಚೀಟಿ ಮಾಡಿಕೊಡ್ತೇವೆ ನಾವು.
ನೋಡ್ರಪ್ಪ, ಸರ್ಕಾರದಿಂದ ನಮಗ್ ಕಳ್ಸ್ಯಾರ್ರಿ. ನಿಮ್ದು ಫೋಟೋ, ನಿಮ್ದು ಹೆಸರು ಬರ್ಕೊಂಡ್ ಹೋಗಿ, ಸರ್ಕಾರ ಕಡೆಯಿಂದ ನಿಮಗೆ ಏನಂತಲ್ಲ ಸವಲತ್ತು ಸಿಗ್ತೈತಿ. ಎಂತಲ್ಲಿ ಬಂದ್ ಸಿಕ್ಕೊಂದಿನೋ ಮಾರಾಯ ನಾನು. ಸರ, ಇವ್ರು ನಮಗ ನಂಬಕತ್ತಿಲ್ರಿ. ಇದು ತಗೋರಿ, ಹೇಳ್ರಿ, ಅವ್ರಿಗೆ ಗೊತ್ತಾಗ್ತದ. ಈಗ ಬರೀತೀನಿ ನಿಮ್ ಹಣೆ ಬರ. ಒಬ್ಬೊಬ್ಬರಾಗಿ ನಿಮ್ಮ ಹೆಸರು ಹೇಳ್ರಿ.
ನಿನ್ ನಿನ್ ನನ್ನನ್ ಮುಗುರ್ ಮುಗುರ್. ನಿನ್ ನಿನ್ ನನ್ನನ್ ಮುಗುರ್ ಮುಗುರ್. ನಿನ್ ನಿನ್ ನನ್ನನ್ ಮುಗುರ್ ಮುಗುರ್.
ಏನ್ರಿ ಇದು?
ಏನಪ್ಪ ಹೆಸರು ಇದು? ನೀ ಬೇಡಪ್ಪ, ನೀ ಹೇಳೋ ಹೆಸರು.
ಈ ನನ್ನ ಮಕ್ಕಳಿಗೆ ಹಿಂಗ್ ಹೇಳಿದ್ರೆ ತಿಳಿಯಂಗಿಲ್ಲ ಇವರಿಗೆ. ಮಕ್ಕಳು ಅಗಳ ತಲೆ ತಿಂದು ತಿನ್ನತ್ತಾರ. ಅದ್ರಾಗ ಕೆಟ್ಟ ಅಡಿವೈತಪ್ಪ ಇದು. ಮ್ಯಾಗ ನಮ್ಮ ಸಾಯಿಬ್ ಬೇರೆ ಬಂದಾನ. ಮೂಕ್ ನಾಯಿ ಜೊತೆ ನಾಲ್ಕು ನಾಯಿ ಸತ್ತಂಗಾಯ್ತಪ್ಪ. ಇವ್ರಿಗೆ ಒಂದ್ ಗತಿ ಮಾಡ್ತೀನಿ ಈಗ. ನಾ ಏನ್ ಮಾಡ್ತೀನಿ ನೋಡು. ಕರೆಕ್ಟ್ ಆಗಿ ನಿನ್ ಹೆಸರು ಹೇಳ.
ಎಂಟ್ರೆಸ್ತ್ರ ಉಸ್ಕ ಹತ್ತು
ಎಷ್ಟರ ತಲೆ ತಿನ್ನಾಕ್ತಿರ್ಲೇ ಮಕ್ಕಳೇ. ಮೊದಲೇ ಹೊಟ್ಟೆ ಹಸ್ದದ, ಈಗ ಬರ್ತಿರೋ ಸಿಟ್ನ್ಯಾಗ ಏನ್ ಮಾಡ್ತೀನೋ. ಯಪ್ಪೋ, ರೊಚ್ಚಿಗೆದ್ರಪ್ಪ ಇವ್ರು. ಹೊಡಿಬೇಡ್ರು, ಹೊಡಿಬೇಡ್ರು, ನಿಂದ್ರಿ ಒಂದ್ ಮಿನಿಟ್.
ಏನ್ ಗಾತ?
ಎಂತ ಕನಸಲೇಪ್ಪ, ಆದಿವಾಸಿ ಅತ್ತ, ಆಧಾರ್ ಕಾರ್ಡ್ ಅತ್ತ.
ಹಲೋ.
ಬೋಸಡಿಕೆ ಎಲ್ಲಿದೆ ಲೇ?
ಏ ಹೊಸಡಿಕೆ ಅಲ್ಲಲ್ಲಿ, ಅದು BDK.
ಅದೆಲ್ಲ ಒಂದೇ, ನನಗೂ ಗೊತ್ತ, ಬಾ ಇಲ್ಲಿ.
ಯಾವ ಅಡ್ಡ?
ಬಾ, ನಮ್ಮ ಅಡ್ಡ ಗೊತ್ತೈತಿಲ್ಲ ನಿನಗ? ಆ ಅಡ್ಡಕ್ ಬಾ.
ಆಯ್ತಾಯ್ತು, ಬರ್ತೀನಿ ಅತ್ತ.
ಬಾ ಬಾ, ಜಲ್ದಿ ಬಾ.
ಅಮ್ಮ ತಾಯಿ, ಭಿಕ್ಷೆ ನೀಡಮ್ಮ, ಕಣ್ಣಿಲ್ಲಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ, ಕಣ್ಣಿಲ್ಲಮ್ಮ, ಕೊಡಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ, ಕಣ್ಣಿಲ್ಲಮ್ಮ, ಕೊಡಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ. ಅಮ್ಮ ತಾಯಿ, ಭಿಕ್ಷೆ ನೀಡಿಯಮ್ಮ, ಕಣ್ಣಿಲ್ಲಮ್ಮ, ಕೊಡಮ್ಮ.
ಹಲೋ.
ಹಲೋ ವಿಷ್ಣು, ಎಲ್ಲಿದೆ?
ಇಲ್ಲಿ ಬಜಾರ್ದಾಗ ಅದೀನಿ.
ಅಲ್ಲೇನ್ ಮಾಡತ್ತಿ ಮಾರ್ಕೆಟ್ನಾಗ?
ಏನ್ ಶೇಂಗಾ ಹರಾಕತ್ತೀನಿ.
ಹರಿದೇನ್ ಬೇಡ, ಸೀದಾ ನಮ್ ಹಳಿ ಅಡ್ಡಾಕ್ ಬಂದ್ಬಿಡು.
ನಿಮ್ಮ ಅಡ್ಡಗೆ ಬಂದೆ ಬಂದೆ ಬಂದೆ.
ಎಲ್ಲದನ್ಲೆ ಇನ್ನಾವ? ಅಂತೂ ಇಂತೂ ಗಾಡಿ ಬಂತಪ್ಪ, ಲಕ ಲಕ ಲಕ.
98019.
ದೋಸ್ತ, ಎಲ್ಲಿ ಹೊಂಟಿ? ಯಾವಾಗ ಬರ್ತೀವಿ?
ನಮ್ಮ ದೋಸ್ತನ ಕಡೆ ಹೊಂಟಿವಿ. ಮಸ್ತ್ ಮಜಾ ಮಾಡೋದು, ಪಾರ್ಟಿ ಕೊಡ್ತೇನೆ ಅಂತ. ಶಿಸ್ತ ಕುಡಿದೈತಿ, ತಿನ್ನೋದೈತಿ, ಮಜಾ ಮಾಡಿ ಬಂದ್ಬಿಡೋದೈತಿ ವಾಪಸ್.
ಅಂದ್ರೆ ದಾರು, ಚಿಕನ್, ಮಟನ್ ಎಲ್ಲಾನು ಐತಿ.
ಏ, ಎಲ್ಲಾ ಇರ್ತಾವ, ಸುಮ್ಕೊಂಡ್ರಲ್ಲೇ. ಬರೀ ದಾರು ಸಾಯ್ತಲ್ಲ.
ಏ ಡ್ರೈವರ್ ಸಾಬ, ಡಿಜೆ ಹಚ್ಚು, ಡಿಂಚಕ್ ಡಿಂಚಕ.
ಸೌಂಡ್ ಸಿಸ್ಟಮ್ ಬರೋಬ್ಬರಿ ಇಲ್ಲ.
ಇವನಿಗೆ ಎಲ್ಲಿಂದ ಕರ್ಸಿರ್ಲಿ? ಇವನ್ ಮಾರಿ ನೋಡಿದ್ರ ಈ ಗ್ರಹದವ ಕಾಣಕತ್ತಿಲ್ಲ ಇವ. ಏನ್ ಕೇಳಿದ್ರು ಇಲ್ಲ ಅನ್ನಕತ್ತಾನ.
ಸರಿ ಇಲ್ಲ ಮೊದ್ಲು.
ಸೌಂಡ್ ಸಿಸ್ಟಮ್
ಸರಿ ಇಲ್ಲ ಮತ್ತೆ. ಶಾಲಿ ಅಂದ್ರೆ ಕಲ್ತಿಲ್ಲ ನೀ? ಯಾವ ಮಾಸ್ತರ್ ಕಲ್ಯಾಣ ನಿನ್ಗೆ ಶಾಲಿ?
ಇವನೇ ಹಿಂಗಂದ್ರ ಇವನಿಗೆ ಕಲ್ಸಿದ್ ಮಾಸ್ತರ್ ಅವ ಹೆಂಗಿರ್ಬೇಕು?
ಏ ಡ್ರೈವರ್ ಅಣ್ಣ, ನೀ ಏನ್ ಅಮಾಸಿ ದಿವ್ಸ ಹುಟ್ಟಿ ಅನ? ಹಿಂಗ್ಯಾಕ್ ಕರಿ ಇಡ್ಲಿ ಇದ್ದಂಗ ಅದಿಲ್ಲ.
ಹಂಗ್ಯಾನ ಮಕ್ಕಳೇ, ಎದಕ್ಕೆ ತಲೆ ತಿನ್ನಾಗತ್ತೀರಿ? ಹಿಡಿದು ತಿನ್ನ. ಏ ಸುಮ್ನಿರಲೇ, ಮೊದಲೇ ಲವ್ ಫೇಲ್ಯೂರ್ ಗತ್ಲೇ ಮಾರಿ ಕಾಣ್ಲಾಗತ್ತಿತ್ತ. ಒಂದು ಹುಡುಗಿಯಿಂದ ಬಿದ್ದ ಹೆಣ್ಣಿನ ಶೋಷಣೆ ಒಳಗಾಗಿ ಹಿಂಸೆ ಆಗಿ ಸೈಕೋ ಆಗ್ಯಾನವ.
ನನ್ನ ಹಳೆ ಲವರ್ ನೆನಪು ಮಾಡಿಸ್ಬಿಟ್ರು ಇವ್ರು.
ನಾ ಅವಳಿಗೆ ಬಾಳ ಪ್ರೀತಿ ಮಾಡಿದ್ದೆ. ಅಕ್ಕಿ ಸಂಬಂಧ ಊರೆಲ್ಲ ಸಾಲ ಮಾಡಿದ್ದೆ. ಆದ್ರ ಅಕ್ಕಿ ನನಗ ಬಿಟ್ಟು ಅಂದ್. ಅಕ್ಕಿನೇ ಹೋದ ಮ್ಯಾಗ ನಾ ಯಾಕೆ ಇರ್ಲಿ ಭೂಮಿ ಮ್ಯಾಗ? ಇವತ್ತು ಹಾಸಿ ನಾ ಇವತ್ತು ಕಲಾಸ ನಾ ಸಾಕು ಬಿಡ, ಇವತ್ತು ನಾ ಬಿಡುದಿಲ್ಲ. ನಾ ಇರುದಿಲ್ಲ ಇವತ್ತ. ಅಕ್ಕಿ ತಲೆಗೆ ಬಿಟ್ಟು ಹೋದೆ, ಇವತ್ತು ನಾ ಬಿಡುದಿಲ್ಲ ಇವತ್ತ. ನಾ ಇರುದಿಲ್ಲ ಅಂದ್ರೆ ಇರುದಿಲ್ಲ ಇವತ್ತ. ಇವತ್ತು ಹೋಗೋದಿಲ್ಲ ಇವತ್ತು. ಇವತ್ತು ಯಾವ ಗಾಡಿ ಹಾಸಿ ಹೋಗ್ಬೇಡ. ಇವತ್ತು ಯಾರು ಏನ್ ನನಗ್ ಸಂಬಂಧ ಇಲ್ಲ, ನನಗೇನು ಬೇಕಾಗಿಲ್ಲ. ಏ, ನಾ ಇವತ್ತು ನಾ ಇರುದಿಲ್ಲ. ನನಗ್ ಬೇಕಾಗಿ ಇವತ್ತು.
ಅಯ್ಯಪ್ಪೋ, ದೇವ್ರ ದಯದಿಂದ ನಿಂದ್ರಿಸಿದಪ್ಪ. ಜೀವ ಉಳಿತಪ್ಪ.
ಏ ಮಕ್ಕಳ್ರ, ಚಿಕನ್ ತಿನ್ಬೇಕಂದ್ರೆ ಚಿಕನ್ ತಿನ್ಬೇಕು. ಮುಕ್ಕಳ್ಯಾಗ ಬಟ್ಟ ಹಾಕಿ ಮಸಾಲೆ ಹಾಕ್ಬಾರ್ದು, ಗೊತ್ತಾಯ್ತು? ನೀವು ಸಮ ಇದ್ದೀರ, ಅವ ಯಾಕೆ ಗಾಡಿ ಹೆಂಗ ಹೊಡಿತಿದ್ದ?
ಏ ಸುಮ್ಕೊಂಡ್ರುಲಿ, ಮತ್ ತಲಿ ಕಟ್ಟಂಗ್ ಮಾಡ್ತಾನವ.
ಅವಳಿಗೋಸ್ಕರ ನಾ ಏನೇನ್ ಮಾಡಿದೆ.
ಯಪ್ಪ, ಮತ್ ಚಾಲು ಮಾಡ್ದಪ್ಪ ಇವ.
ಹಗಲ ರಾತ್ರಿ ದುಡಿದು ಸಾಲ ಮಾಡಿ ಅಕ್ಕಿಗೆ ಜುಮ್ಕಿ ತಂದು ಕೊಟ್ಟೆ, ಹೊಸ ಮೊಬೈಲ್ ಕೊಟ್ಟೆ. ತಿಂಗಳ ತಿಂಗಳ ತಪ್ಪಲಾರ್ದ ರಿಚಾರ್ಜ್ ಮಾಡಕ್ಕಿಟ್ಟೆ. ಆದ್ರ ಅಕ್ಕಿ ನನಗ ಕೈ ಕೊಟ್ಟು. ಓ, ನಾ ಇರ್ಬೇಕಾಯ್ ಭೂಮಿ ಮ್ಯಾಗ? ನಾ ಸಾಕ್ ಇವತ್, ನಾ ಮತ್ತೆ ಸಾರಿ.
ಮಕ್ಕಳು ನನಗ ಆಟ ಆಡ್ಸಕ್ ಬಂದ. 12 ಊರ್ ನೀರ್ ಕುಡ್ದು ಮಗಾನ ಬರಬ್ಬರ ಬುಚ್ಚಿಟ್ಟು ಕಳ್ಸಿದ್ ನೋಡವ್ರಿ. ಬರ್ಲಿ ಇನ್ನೇ ಮಕ್ಕಳು ನನ್ನ ಗಾಡ್ಯಾಗ ಹತ್ತಿರ ಕೇಳನಿ ಅವ್ರು.
ಬರ್ಲಿ ಬರ್ರಿ, ಶೆಡ್ಡಿಗೆ ಹೋಗೋಣ ಬರ್ರಿ, ಪಾರ್ಟಿ ಮಾಡೋಣ.